ಕಮಲಿ, ಕಮಲಿ, ಕಮಲಿ! ಓ ಆಂಟಿ, ತಗೋ ಊಟವ. ಅಯ್ಯೋ ಆಂಟಿ, ಪಾಪ ಹೆಂಗೋ ಆವತ್ತಿಂದ ನೀವು ಊಟ ಕೊಟ್ಟಿರೋದಕ್ಕೆ ಜೀವ ಉಳಿಸ್ಕೊಂಡಿವಿ ಕಣಂಟಿ. ನಿಜವಾಗ್ಲೂ ಸಹಾಯಂಗಾಗ್ಬಿಟ್ಟಿತ್ತು. ಇನ್ಮೇಲೆ ಮಾಡ್ಕೋತೀವಿ ಬಿಡಿ ಆಂಟಿ. ಹ್ಮ್, ಇನ್ಮೇಲೆ ಮಾಡ್ಕೋತೀವಿ. ಗ್ಯಾಸ್ ತುಂಬ್ಸಕ್ಕೆ ಅಂದ್ಬಿಟ್ಟು ನಿಮ್ಮ ತವೇ ಇಸ್ಕೊಂಡಿತ್ತಲ್ಲ ದುಡ್ಡ, ನೆನೆ ದಿವಸ ತುಂಬ್ಸದೆ. ಅಯ್ಯೋ ಪರವಾಗಿಲ್ಲಕ್ವ, ಊಟ ಮಾಡಿ. ಇನ್ನು ಎರಡು ಮೂರು ದಿವಸ ಅವ್ರಿಗೂ ಊಟ ತಕ್ಕೊಡ್ಬೇಕಲ್ಲ ಸಾಯತ್ರಕ್ಕೂ ಮನೆಗೂ, ಅದಕ್ಕೆ ನಿಮಗೂ ಬೇರೆ ಅಂದ್ಬಿಟ್ಟು ನಿಮಗೂ ಮಾಡ್ದೋಕತ್ತೆಕ್ವ. ಅಯ್ಯೋ ಅಕ್ಕ, ಇವತ್ತು ತಂದ? ಏ, ಹೋಗು ಸುಮ್ಮನೆ. ತರ್ದ ಎಂತಿ ತಕ ಇವತ್ತು ಗ್ಯಾಸ ತುಂಬಿಸ್ದೆ ಒಂದು ದಿವಸ. ಈಗ ನೀನು ಕಾಸು ಕೊಟ್ಟಿದ್ದಲ್ಲ, ಹೊಸ ಸಾಮಾನು ತಕೊಂಡೆ ಕನಕ. ಕೆಂಪಕ್ಕ, ನಿಜವಾಗ್ಲೂ ನಿನ್ನ ಋಣವ ನಾವು ಜ ಈ ಜನ್ಮದಲ್ಲಿ ತೀರ್ಸಕ್ಕಾಗಿಲ್ಲ. ಯಾರಿಗೂ ಕಾಣ್ದಂಗೆ ಪಾಪ ನೀನು ಊಟ ತಂದ್ಕೊಟ್ಟೆ, ನಮ್ಗೆ ದುಡ್ಡು ಸಹಾಯ ಮಾಡಿದೆ. ನಿಜವಾಗ್ಲೂ ಅಕ್ಕ, ನಿನ್ನ ಋಣ ಯಾವಾಗಲೂ ತೀರ್ಸಕ್ಕಿಲ್ಲ ಕಣಕ್ಕ. ನನ್ನ ಮಗಳು ಬಸ್ರಿ ಏನಪ್ಪ ಎಂತಪ್ಪ ಊಟ ಇಲ್ದಾನೆ ಎಲ್ಲಿ ಸತ್ತೋದಳು ಅಂದ್ಕೊಂಡು ಅದೇ ಒಂದು ಯತ್ನೆಯಾಗಿ ಹೋಗಿತ್ತು ಕನಕ. ದೇವ್ರಣೆಗೂ ದೇವ್ರಣೆಗೂ ನಿನ್ನ ಋಣ ಮಾತ್ರ ನಾ ತೀರ್ಸಕ್ಕಾಯ್ಕಿಲ್ಲ ಕನಕ. ಅಯ್ಯೋ ಸಿಕ್ಕಿಲ್ಲ, ತಗೊಳ್ಳಿ, ಊಟ ಮಾಡಿ ಕೊಂಡ್ರವ, ಊಟ ಮಾಡಿ. ಸುಮ್ಕಿರಿ, ಒಲೆಗೆಲೆ ಕಸಕ್ಕೆ ಹೋಗ್ಬೇಡಿ. ಸುಮ್ಮನಿರಿ. ಇನ್ನೊಂದು ಎರಡು ಮೂರು ದಿವಸ ಇನ್ನೊಂದು ಮಡಕೆ ಗಿಡ್ಕೆ ತಗೊಳ್ಳಿ ನೀವು, ನಾನು ತಂದು ಕೊಟ್ಟನು ಊಟವ. ಅಯ್ಯೋ ನಾನು ಪಾಪ ಲಾತನ್ಗೆ ರಶ್ಮಿಗೆ ನನಗೆ ಅಷ್ಟೇ ಗೊತ್ತಿರೋದು. ಅದಕ್ಕೆ ನಿಮಗೆ ಮಾಡೋ ಊಟ ಸಪ್ ಸಪ್ರೇಟಾಗೆ ಮಾಡ್ತಾ ಇರೋದು. ಹ್ಮ್, ಏನಿಲ್ಲ, ಅವ್ರಿಗೂ ಬಾತ್ ಮಾಡಿಕೊಟ್ಟು ದೊಡ್ಡ ಕುಕ್ಕರಲ್ಲಿ, ಹತ್ತು ಲೀಟ್ರ್ ಕುಕ್ಕರಲ್ಲಿ ಎರಡು ಸೇರು ಅಕ್ಕಿ ಹಾಕಿ ಅವ್ರಿಗೆ ಮಾಡಿಕೊಟ್ಟು, ನಿಮಗೆ ಈ ಸಣ್ಣ ಕುಕ್ಕರಲ್ಲಿ ಮಾಡ್ಕೊಬಂದು ಕಣವ. ಪಾಪ ರಶ್ಮಿ ಲತನೂ ಹೇಳ್ಕೊಂಡು ಹೇಳ್ಕೊಂಡು ಗುಟ್ಟಿನಲ್ಲಿ ಮಾಡ್ಕೊಬಂದು ಕೊಡ್ತಾ ಇರೋದು. ಇನ್ನು ಮತ್ತೆ ಗೊತ್ತಾದ್ರೆ ಗೊತ್ತಲ್ಲ ನಿನಗೆ, ಬೈತದೆ. ದೇವ್ರಣೆಗೂ ಹೇಳಕ್ಕಿಲ್ಲ ಕನಕ ನಿಜವಾಗ್ಲೂ. ಅವತ್ತು ನೀನು ಏನಾದ್ರು ಊಟ ತಂದು ಕೊಡ್ಲಿಲ್ಲ ಅಂದಿದ್ರೆ ಅದು ಏನಾಗೋದು? ನಿನ್ನ ಕಾಲು ನಿನಗೆ ಯಾಕೆ ದೇವ್ರಣೆಗೂ ನೀನು ಮಾಡಿರೋ ದ್ರೋಹವ ನೀನು ಮರ್ತು ನನಗೆ ಸಹಾಯ ಮಾಡ್ತಾಯಿದೆಯಲ್ಲ. ನಾನು ಸಹಾಯ ಗಂಟ್ಲು ನಿಂಗೆ ಚಿರಋಣಿಯಾಗಿರ್ತೀನಿ ಕನಕ. ನನ್ನಿಂದವ ನಿನ್ನ ಗಂಡ ಜೈಲ್ಗೆ ಹೋಗಂಗಾಯ್ತು. ಅವೆಲ್ಲನೂ ಮರ್ತು ನನಗೆ ಸಹಾಯ ಮಾಡಿದೆ ನೀನು. ನಿಜವಾಗ್ಲೂ ದೇವರು ಕಣ ಕೆಂಪಕ್ಕ ನೀನು, ನಿಜವಾಗ್ಲೂ ದೇವರು ನೀನು. ನಿನ್ನಂತೇಳಿ ಮೋಸ ಮಾಡಿದ್ಕೆ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟ ನನಗೆ. ಅನ್ಭವಿಸ್ಬಾರ್ದು ಅನ್ಭವಿಸು ಅಂದ್ಬಿಟ್ಟು ಭಾಳ ಶಿಕ್ಷೆ ಕೊಟ್ಟ ಕನಕ. ಎಂತೆಂಥ ಕೆಲಸಗಳು ಮಾಡ್ಕೊಂಡಕ್ಕ ನಾನು. ನಿಜವಾಗ್ಲೂ ನನ್ನ ಜೀವನವ ನಾನೇ ಯಾಕೆ ಕುಡ್ಸ್ಕೊಬಿಟ್ಟೆ ಕನಕ. ನನ್ನ ಗಂಡ ಚಿಂದಂಗೆ ನೋಡ್ಕೊತಿತ್ತು. ಇವತ್ತು ನೆನ್ಸ್ಕೊಂಡ್ರೆ ಅದೇ ಬಕ್ಕಳಂಗಾಯ್ತದೆ ಕನಕ ನನಗೆ. ನನ್ನ ಗಂಡ ಓಸಿ ಆಸೆ ಮಾಡ್ತಿದ್ದಿಲ್ಲ ಕನಕ, ನೋಡಕ್ಕೆ ಹಂಗಿದ್ರು ಓಸಿ ಆಸೆ ಮಾಡ್ತಿದ್ದಿಲ್ಲ ನನ್ನ. ಅಷ್ಟೊಂದು ಆಸೆ ಮಾಡೋದು. ಅಯ್ಯೋ, ಎಲ್ಲೂ ಕಳಿಸ್ತಿದ್ದಿಲ್ಲ. ಕೂಲಿ ಮಾಡೋದನ್ನ ಬಿಡಿಸ್ತಾ ಎಲ್ಲರೂ ಬಿಡಿಸಿ ಆರಾಮಾಗಿರು ನೀನು, ನಾನು ದುಡ್ಡು ತಂದು ಕೊಟ್ಟನು, ಆರಾಮಾಗಿರು ಅಂದ್ಕೊಂಡು ದಿವ್ಸಕ್ಕೊಂದೊಂದು ಸಾವಿರ ರೂಪಾಯ ಏನೇ ಅಲ್ಲಿ ಕನಕ. ಹಬ್ಬ ಹುಣ್ಮೆಗೆ ಒಂದೊಂದು ದಿವಸ ರಜಾ ಹಾಕೊಳ್ಳೋದು ಬಿಟ್ರೆ ಇನ್ನು ಭಾನುವಾರ ರಜಾ ಹಾಕೊಳ್ದಂಗೆ ಒಂದು ರೂಪಾಯಿ ಅಂಚ ಮುರಿದಂಗೆ ಒಂದೊಂದು ಸಾವಿರ ರೂಪಾಯಿ ತಂದು ಕೊಡ್ತಿತ್ತು. ಮನೆ ಭಂಗ ಮಾಡ್ಕೊಂಡು ಮಡಗರಾಗಿರೋ ದುಡ್ಡು ಮಡಗಿ ಎಷ್ಟು ಚೆನ್ನಾಗಿರ್ಬೋದಾಗಿತ್ತು. ನಾನು ನಮ್ಮ ಅಕ್ಕ ನಮ್ಮ ಅಕ್ಕ ಅನ್ಕೊಂಡು ಆರ್ಕೆ ಮೂರ್ಕೆ ಕೇರ್ ನಗರಕ್ಕೆ ಹೋಗೋದು, ಬಾಡ ಹೊತ್ಕೊಂಡು ಹೋಗೋದು, ಒಳಗೆ ತಿನ್ನಿಸಿ ಉಣ್ಸಿ. ಇವತ್ತು ಕಷ್ಟಕ್ಕೆ ಯಾರಿಗೆ ಯಾರೂ ಇಲ್ಲ ಕನಕ. ನಮಗೆ ನಮ್ಮ ಕಷ್ಟ ನಮಗೆ ಹೆಚ್ಚು. ನಾಲ್ಕು ಕಾಸು ಆರು ಕಾಸು ಮೂರು ಕಾಸು ನಾವು ಮಡಿಕೊಂಡ್ರೆ ಅಷ್ಟೇ ಇವತ್ತಿನ ಕಾಲದಲ್ಲಿ. ಯಾರಿಗೆ ಯಾರು ಆಯ್ಕಿಲ್ಲ ಅನ್ನೋದು ನನಗೆ ಗೊತ್ತಾಗೋಯ್ತು ಕನಕ. ನಮ್ಮ ಅಕ್ಕನ ನನ್ನ ಸ್ವಂತ ಅವನಿಗಿಂತ ಹೆಚ್ಚಾಗಿ ಅನ್ಕೊಂಡಿದ್ದೆ ನಾನು. ಅವಳೇ ನನಗೆ ಇಂಥ ಪರಿಸ್ಥಿತಿಲಿ ಕೈ ಬಿಟ್ಬಿಟ್ಲು. ಸರಿ ಮೈದ ತೀರೋದ್ರು ಬರ್ನಿವಲಕ್ಕ ಗೊತ್ತಾಗಿಲ್ವಕ್ಕ? ಎಲ್ಲರಿಗೂ ಗೊತ್ತಾಗದ, ಅವಳು ಗೊತ್ತಾಗಿಲ್ವಾ? ತಿರ್ಗಿ ನೋಡ್ನಿಲ್ವಲಕ್ಕ ಅವಳು, ತಿರ್ಗಿ ನೋಡ್ನಿವಲ್ಲ. ಹಿಂಗೆಯ ಹಿಂಗೆ ಇವಳು ಕಷ್ಟ ಸುಖಕ್ಕಾಗೋದು. ಇವಳು ಕಷ್ಟ ಸುಖದೋಳು ಅಲ್ಲ ಬಿಡಕ್ಕ ನಮ್ಮಕ್ಕ. ನಿಜವಾಗ್ಲೂ ಭಾಳ ಬೇಜಾರಾಗೋಯ್ತು. ಏನಾರೇ ಅಲ್ಲಿ ಇಂಥದ್ದೊಂದು ಸಂದರ್ಭದಲ್ಲಿ ನೀನು ಇಷ್ಟೊಂದು ಸಹಾಯ ಮಾಡ್ತಾ ಇದೆಯಲ್ವಾ, ನಿಜವಾಗ್ಲೂ ಕಣ್ಕೆಂಪಕ್ಕ ನನ್ನ ಸಹಾಯ ಗಂಟು ನಿನ್ನ ಋಣಕ್ಕೆ ತೀರ್ಸಕ್ಕಾಯ್ಕಿಲ್ಲ. ಅಯ್ಯೋ ಸಿಕ್ಕಿಲ್ಲ ಸುಮ್ಮನಿರ, ಸಿಕ್ಕಿಲ್ಲ ಸುಮ್ಕಿಲ್ಲ ತಗ. ಆಯಿತು, ಆಗಿದಾಯ್ತು, ಹೋಗಿದಾಯ್ತು. ಇನ್ಮೇಲಾರೇ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗು. ನೋಡು, ನಾನು ಹೇಳ್ತೀನಿ ಕೇಳು, ಹಾಲು ಕುಡಿಯೋ ಮಕ್ಕಳೇ ಬದುಕೋದು ಕಷ್ಟ ಇವತ್ತಿನ ಪ್ರಪಂಚದಲ್ಲಿ. ಅಂಥದ್ರಲ್ಲಿ ವಿಷ ಕುಡ್ದು ಬದುಕವ ಅವೆಲ್ಲ ಬಿಟ್ಟಾಕ್ಬಿಟ್ಟು ನಿಮ್ಮದೇ ಕಾಲ ಕಳ್ಕೊಂಡು ಹೋಗೋದು ಕಲಿ. ಅವೆಲ್ಲ ಬೇಡ ನೋಡು. ಏನೇ ಆದರೂ ಒಂದು ಒಳ್ಳೆ ದಾರಿಲಿ ಹೋದ್ರೆ ಕಣ ಇವತ್ತಿನ ಕಾಲದಲ್ಲಿ ಏನೋ ನಾಲ್ಕು ದಿವಸ ಕಷ್ಟ ಆಗ್ಬೋದು ಒಳ್ಳೆ ದಾರಿಲಿ ಹೋಗೋಕ್ಕೆ. ಅರ್ಧ ದಾರಿಲಿ ಬಿರ್ನು ಹೋಗ್ಬೋದು, ಆದರೆ ಬಿರ್ನು ಮಕ್ಕಳೇ ಮನೆ ಕಳದೆಯ. ಅದ್ರ ಬದಲಿಗೆ ಒಳ್ಳೆ ದಾರಿಲಿ ಹೋದರೆ ಅದು ಶಾಶ್ವತ ಯಾವಾಗಲೂ. ಅದನ್ನ ಅರ್ಥಕೊಂಡು ನೀನು ನೀನು ಹಾಳಾಗೋದಲ್ದನೆ ಹೆಣ್ಣು ಹಾಳು ಮಾಡಬೇಡ, ಚೆನ್ನಾಗಿರಿ. ಇನ್ನು ಎಲ್ಲೂ ಒಯ್ಕಿಲ್ಲ ಕನಕ, ಕಷ್ಟವೋ ಸುಖವೋ ಹೆಂಗೋ ಸದ್ಯಕ್ಕೆ ಇದೊಂದು ಮನೆನಾರು ಇರೋದಕ್ಕೆ ಸರಿ ಆಯಿತು. ನಾನು ಇನ್ನು ಯಾವ್ದಕ್ಕೂ ಆಸೆ ಮಾಡೋಕ್ಕಿಲ್ಲ ಕನಕ, ಇನ್ನು ಯಾವ್ದಕ್ಕೂ ಆಸೆ ಮಾಡೋಕ್ಕಿಲ್ಲ. ಹೆಂಗೋ ನನ್ನ ಮಗಳಿಗೊಂದು ಹೆರಿಗೆ ಒಂದು ಆಗ್ಬಿಟ್ರೆ ಅಲ್ಲಿ ಗಂಟೆ ಹೆಂಗಾರು ವರ್ಷ ಆರು ಕಾಸು ಮೂರು ಕಾಸು ಇನ್ನೇನು ತಿಥಿ ಕಳೆದ್ಮೇಲೆ ಹೋಯ್ತೀನಿ ಕೆಲ್ಸಕ್ಕೆ. ಯಾಕೆ ಕೂತ್ಕೊಂಡ್ರೆ ಅದದ ಕೆಲಸಕ್ಕೆ ನೋಡ್ತೀನಿ. ಪಟೇಲಪ್ಪರ ಮನೆ ಕರ್ಕೊಂಡು ಹೋದ್ರೆ ಕರ್ಕೊಂಡ್ರೆ ಅಲ್ಲಿಗೆ ಹೋಯ್ತೀನಿ ಕೆಲಸಕ್ಕೆ, ಇಲ್ಲಾಂದ್ರೆ ಯಾರ್ಯಾರಿಗಾರೇ ಕೆಲಸ ಕರೆದ್ರೆ ಹೋಯ್ತೀನಿ ಕನಕ. ಸರಿ ತಕೋ, ಆಯಿತು, ಊಟ ಮಾಡ್ಕೊಳ್ಳಿ. ಮತ್ತೆ ಏನು ಹೀಗೆ ಒಲೆ ಕಸಕ್ಕೆ ಹೋಗಬೇಡಿ. ಅವ್ರ ಮನೆ ಕೊಡೋ ಗಂಟ್ಲೇ ನಿಮಗೂ ಕೊಟ್ಟನು, ತಿಥಿ ಗಂಟ್ಲು ಕೊಡೋದ ಅಂತಾನೆ ಮಾತಾಡ್ಕೊಳೋದು. ಅತ್ತೆ ಹಂಗಂದದೆ ತಿಥಿ ಗಂಟ ಕೊಡಿ, ಅಲ್ಲೇನೋ ಒಲೆ ಬೇರೆ ಕಸ್ಕೊಂಡು ಕೂತ್ಕೊಂಡಾರು ಅಂತ. ನಿಮ್ಗೂ ಊಟ ತಂದು ಕೊಡೋದು ಗೊತ್ತಿಲ್ಲ ಕಣ್ರವ. ಅದು ಬೇರೆ ಹೇಳ್ಬಿಟ್ಟಿರಿ. ಆಮೇಲೆ ನಾನೇನೋ ಹೊಟ್ಟೆ ಹಸಿ ಹೊಟ್ಟೆ ಹಸಿ ಅನ್ಕೊಂಡು ಅವತ್ತು ಅವನು ಮಗಳು ಮಾತಾಡ್ಕೊತಿದ್ರಲ್ಲ, ಇವೆಣ್ಣು ಪಾಪ ಅಳ್ತಿದ್ಲ ಅಂದ್ಬಿಟ್ಟು ಹೊಟ್ಟೆ ಉರ್ಕೊಂಡು, ಅಯ್ಯೋ ಓಲಿ ಹೊಟ್ಟೆ ಅನ್ನೋದು ಹಸು ಅನ್ನೋದು ಯಾರಿಗೂ ಹೆಚ್ಚೆಯ ಅನ್ಕೊಂಡು ನಾನು ತಂದು ಕೊಟ್ಟಿರೋದು. ಆಮೇಲಿಂದ ನಾಳೆ ದಿವಸಕ್ಕೆ ಹ್ಞೂ, ನನಗೆ ಗೊತ್ತಾಗ್ಬಿಟ್ಟು ಉಗ್ಗಿಗ್ದದು ನಮ್ಮ ಅತ್ತೆ ಯಾರು ಕೊಟ್ಟು ಹೇಳ್ಬೇಡಿ ಕಣ್ರವ ನಿಮ್ದು ಅಮ್ಮಯ್ಯ ಅಂತೀನಿ. ಅಯ್ಯೋ, ಅದೇ ಕಂಟೆ ಹೆಂಗೆ ಅಂದಿರಿ, ಅದೇ ಕಂಗಂದಿರಿ, ಸುಮ್ಮನಿರಿ. ನಾವು ಯಾಕಂಟಿ ಹೇಳವ? ನಾವು ಹೇಳಿದ್ರೆ ನಾವು ಮನ್ಸ್ರದವ, ಹೇಳಕ್ಕಿಲ್ಲ, ಸುಮ್ಕಿರಿ. ನಿಮ್ಮ ಋಣವ ನಾವು ಈ ಜನ್ಮದಲ್ಲಿ ತೀರ್ಸಕ್ಕಾಯ್ಕಿಲ್ಲ ಕಣಂಟಿ, ನಿಜವಾಗ್ಲೂ. ಅಯ್ಯೋ ಪರವಾಗಿಲ್ಲ ನೋಡು, ಇನ್ನು ಇನ್ನೊಂದ್ಸತಿ ಅರ್ಧಾರಿಗಂತೂ ಇಳಿಯಕ್ಕೆ ಹೋಗ್ಬೇಡಿ. ಅಚ್ಚುಕಟ್ಟಾಗಿ ಕೂಲಿಯೋ ನಾಲಿಯೋ ನಿಯತ್ತಾಗಿ ಬದುಕದ್ ಕಲೀರಿ. ಅಯ್ಯೋ ಸಾಕಾಗಿ ಹೋಗೋದು, ಸುಮ್ಕಿರಕ. ನಾವು ಅರ್ಧಾರಿ ಹಿಡ್ದು ನಾವು ಅನ್ಭವಿಸಿದ್ದೆ ಸಾಕು, ಇಲ್ಲಿ ಗಂಟ್ಲುವೇ ನರ್ಕವ. ಇನ್ನು ಯಾವ ಅಡ್ದಾರಿನೂ ಬೇಡ, ಯಾವುದು ಬೇಡ ಕನಕ. ನಿಜವಾಗ್ಲೂ ನಮಗೆ ಒಂದು ನ್ಯಾಯತ್ವಾಗಿ ಬಾಟ ಮಾಡ್ಕೊಂಡು ಹೋಗ್ಬಿಟ್ರೆ ಸಾಕು ಅನ್ನಂಗೆ ಆಗತ್ತೆ ಕಣ ಕೆಂಪಕ್ಕ. ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದ ನಮ್ಗಂತುವೆ. ಏನೋ ದೇವ್ರ ದಯದಿಂದ ದೇವ್ರು ಬರಂಗೆ ಬಂದು ಹೆಂಗ ಒಂಚೂರು ಅನ್ನ ಕೊಟ್ಟು ನಮ್ಮ ಜೀವ ಉಳ್ಸಿದಿ. ನಿನ್ನ ಋಣವ ನಾವು ಸಾಯ ಗಂಟ್ಲು ಮರೆಯಕ್ಕಿಲ್ಲ ಕನಕ. ನೀ ಏನಂದ್ಲು ಕಮ್ಲಿ ಎಲ್ಲ ನಾಟಕ ಆಡ್ತಿದ್ದಾಳೇನೋ ಅಂತ ಅನ್ಕೋಬೇಡ ನೀನು. ಅವತ್ತು ನೀನೊಂದು ತುತ್ತು ಅನ್ನ ಕೊಟ್ಟಿದ್ದಿ, ಇವತ್ತು ನಾವು ಜೀವ ಉಳ್ಕೊಳದೆ ಕನಕ. ನಮ್ಮ ಜೀವ ಉಳ್ಸಿದೀಯೇ. ಆಚೆಗೆ ಮುಂಚೆಗೆ ಒಂದು ದಿವಸ ಆಗೋಗಿತ್ತು ಕನಕ, ನಾವು ಸಾವನೊತ್ತಿಗೆ ಒಂದು ದಿವಸ ಆಗೋಗಿತ್ತು ಊಟ ಮಾಡಿ. ಅಯ್ಯೋ ಅವತ್ತು ಒಂದು ದಿವಸ ತಂದ್ಕೊಂಡಿನ ಅದು ಏನು ಕತೆ ಆಗೋದು. ಹೊಟ್ಟೆ ಸಿ ಹೊಟ್ಟೆ ಸಿಂತ ನನ್ನ ಮಗಳು ಒದ್ದಾಡೋಳು ಬಸ್ರಿ ಹೆಂಗ್ಸು. ನನಗೆ ಒಸಿ ಹೊಟ್ಟೆ ಸಿತ್ತಿದ್ದು, ಹೊಟ್ಟೆ ಉರಿತಿತ್ತಿಲ್ಲ. ಅಯ್ಯೋ ನಂದು ಹೆಂಗಾರ ಅಲ್ಲಿ ನನ್ನ ಮಗಳಿಗೆ ಊಟ ಇಲ್ದಂಗೆ ಆಯ್ತಲ್ಲ ಅನ್ನೋದೇ ಒಂದು ದೊಡ್ಡ ಯತ್ನೆ ಆಗಿತ್ತು ಕಣ್ ಕೆಂಪಕ್ಕ. ನಿಜವಾಗ್ಲೂ ನಿನ್ನ ಋಣವ ನಿನ್ನ ಋಣ ನಾನು ಈ ಜನ್ಮದಲ್ಲಿ ಮರೆಯಕ್ಕಿಲ್ಲ ಕಣಕ್ಕ. ನೀನು ಕೂಟ ಚೆನ್ನಾಗಿ ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ನಿನ್ನ ಮಾತು ಕೇಳ್ಕೊಂಡು ನೀನು ಹೇಳ್ದಂಗೆ ಕೇಳ್ಕೊಂಡು ಇದ್ದಾಗ ನನ್ನ ಸಂಸಾರ ಸ್ವರ್ಗದಂಗಿತ್ತು. ನಿನ್ನೆ ಯಾವಾಗ ಮಾತು ಬಿಟ್ನೋ ಅವತ್ತೇ ಬಂದು ತೊಡಿಕತ್ತು ಕಣಕ್ಕ ನನಗೆ. ಸ್ವಂತ ಅಕ್ಕನಿಗಿಂತ ಹೆಚ್ಚಾಗಿ ಎಲ್ಲನೂ ಹೇಳ್ಕೊಡುವೆ, ಕಷ್ಟ ಸುಖಕ್ಕೆಲ್ಲ ಭಾಗಿಯಾಗುವೆ. ನನ್ನ ದೂರಂಕರಕ್ಕೆ ನಾನು ನಿನ್ನ ದೂರ ಮಾಡ್ಕೊಬಿಟ್ಟೆ ಕಣಕ್ಕ. ಅಕ್ಕ ಪಕ್ಕದಲ್ಲಿದ್ದವ್ರು ನಾವು ಅಕ್ಕ ತಂಗಿಯರಂಗೆ ಬಾಟ ಮಾಡ್ಕೊ ಹೋಯ್ತಿದ್ದು. ಅವತ್ತಿದ್ದ ಸುಖ ಇವತ್ತು ಏನಿದ್ರು ಸುಖ ಇಲ್ದಂಗೆ ಆಗೋಯ್ತಲ್ಲಕ್ಕ ನನಗೆ. ಚಿಂತಂತ ಗಂಡನ ನನ್ನ ಕೈಯಾರ ನಾನು ಕಳ್ಕೊಂಡಲ್ಲ ಕೆಂಪಕ್ಕ ನಾನು. ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದೆ. ಅಯ್ಯೋ ಕಂಬ್ಳಿ, ನನ್ನ ತಂಗಿ ಮಕ ನೋಡಕ್ಕಾಯ್ತಲ್ಲ ಕಣವ ನನಗೆ. ನನ್ನ ತಂಗಿದೇ ಒಂದು ಯತ್ನೆ ಆಗ್ಬಿಟ್ಟದೆ. ಏನು ಮಾಡೋದು ಏನು ಮಾಡೋದು ಹೇಳು. ಓಸಿ ಹೊಟ್ಟೆ ಉರಿಯಕ್ಕಿಲ್ಲ ಹೆಣ್ಣನ ಮಕ ನೋಡಿದ್ರೆ, ಹೊಟ್ಟೆ ಉರಿದು ಬೆಂಕಿ ಆಯ್ತದೆ. ತಗೊಳ್ಳಿ ಕೊಂಡ್ರವ ಚಿನ್ನ, ಕೋವ ಊಟ ಮಾಡಿ ಇಕ್ಕೊಂಡು ಬಿಸಿ ಯಾರಾಯ್ತದೆ ಊಟ ಮಾಡಿ. ತಿಥಿ ಗಂಟು ತಂದ್ಕೊಟ್ಟನು, ಏನು ಕೊಡಸಿವ ಬಡ್ಸನ ಕೊಡಕ್ಕಿಲ್ಲ. ತಿಥಿ ಗಂಟ್ಲು ತಂದ್ಕೊಟ್ಟನು, ತಗೊಳ್ಳಿ ಇಕ್ಕ ಉಣ್ಣೋಗಿ. ಯಾರು ಊಟ ಗೀಟ ತಂದ್ಕೊಟ್ಟಿದ್ರವ? ಇಲ್ಲ ಕನಕ. ಯಾರೇ ಯಾಕ ಹೇಳ್ತೀಯಲ್ಲ, ಅವತ್ತಿಂದನು ಯಾರೇ ಒಬ್ರು ಬದುಕಿದ್ದೀರಾ ಸತ್ತಿದ್ದೀರಾ ಅಂತ ಒಂದು ಮಾತ ಕೇಳಲಿಲ್ವಲ್ಲಕ್ಕ. ನನಗೆ ಅಲ್ಲೇ ಅರ್ಥ ಆಯ್ತು ಕನಕ, ಅಲ್ಲೇ ಅರ್ಥ ಆಯ್ತು ನಾವು ಎಷ್ಟ್ರ ಮಟ್ಟಿಗೆ ಜನಗಳು ಮಡಿಕೊಂಡಿದ್ದವು, ಎಷ್ಟ್ರ ಮಟ್ಟಿಗೆ ವಿಶ್ವಾಸವಾಗಿದ್ದಾನೆ ನಾನು ಅಂತ ಅಲ್ಲೇ ಗೊತ್ತಾಯ್ತು. ಸುಜಾತ ಯಾವಾಗಲೂ ಕಮಲಾಟಿ ಕಮಲಾಟಿ ಅಂತ ಹಿಂದೆ ಬಿದ್ದು ಒದ್ದಾಡೋಳು, ತಿರುಗಿ ನೋಡ್ಲಿಲ್ಲ. ಸಾವೊಂದ್ ದಿವಸ ಕರ್ಕೊಂಡು ಹೋಗ್ಬಿಟ್ಟು ಬರಿಯ ಬಾಕ್ಲಲ್ಲಿ ನಿಂತಿದ್ವ, ನಮ್ಮ ಮನೆ ಬಾಕ್ಲಲ್ಲಿ ಬನ್ನಿ ಬನ್ನಿ ಅಂತ ಕರ್ದ್ಲಲ್ಲ. ಅಯ್ಯೋ, ನೀರು ಉದ್ಬಿಟ್ಟು ಉಣ್ಣಕ್ಕೆ ಇಕ್ಕಳೇನೋ ಅಂತ ಆಸೆ ಕನಕ. ನೀರು ಉದ್ಬಿಟ್ಟು ಅತ್ತಾಗೆ ತಗ ಅಡ್ಗೆನಾದ್ಲು ಹೊರ್ತು ಆ ಬನ್ನಿ ಊಟ ಮಾಡಿ ಅನ್ನಿಲ್ಲ ಕನಕ. ನಿಜವಾಗ್ಲೂ ಅವತ್ತಿದ್ದಿ ಸಂಕಟವ. ದೇವ್ರ ಅಡೆಗು ದೇವ್ರು ಬರಂಗ್ ಬನ್ನಿ, ನನ್ ನಮ್ಗೆ ಅನ್ನ ಕೊಟ್ಟಿದ್ಯಕ್ಕ. ಆ ಸಾಯ ಗಂಟ್ಲು ನಿನ್ ಋಣ ಮರೆಯಕ್ಕಿಲ್ಲ ಕನಕ. ಅಯ್ಯೋ, ಸಿಕ್ಕಿಲ್ಲ, ಸುಮ್ಮನಿರ, ಸಿಕ್ಕಿಲ್ಲ, ಸುಮ್ಮನಿರಿ. ಆಮೇಲೆ ಬ- ಬರ್ತೀನಿ. ಕುಕ್ಕರ್ ಬೆಳಗ್ಬಿಟ್ಟು ಮಡ್ಗಿ. ಸರಿ ಕಣಕ್ಕ, ಆಯಿತು. ಸರಿ, ಊಟ ಮಾಡಾಗಿ. ಪಾಪ ಇವ ಆಂಟಿ ಎಷ್ಟೊಂದು ಒಳ್ಳೆಯವರು. ಅಯ್ಯೋ, ಅವ ಅಕ್ಕ ಒಳ್ಳೇದು ಕಣವ. ಅವ ಅಕ್ಕನ ಮಾತು ಕೇಳ್ತಾ ಇರ್ಬೇಕಾರೆ ನಿಜವಾಗ್ಲೂ ನಾನು ಸ್ವರ್ಗದಂಗಿತ್ತು ನಮ್ಮ ಮನೆ. ಇತ್ತೀಚೆಗೆ ನರ್ಕ ಮಾಡ್ಕೊಬಿಟ್ಟೆ ನಾನೇ ಕಣ್ಮಗ. ಅವ ಅಕ್ಕನ ಸಂಘ ಸವಸ ಬಿಟ್ಟೆ ನಾನು ಹಾಳಾದೆ. ಅಷ್ಟು ಚಂದ ಬುದ್ಧಿ ತಿಳುವಳಿಕೆ ಹೇಳ್ಕೊಂಡು ಹೋಯ್ತಿತ್ತು. ಅವ ಅಕ್ಕನ ಸವಾಸ ಬಿಟ್ಟು ನಾನು ಹಾಳಾದೆ ಕಣವ, ಹಾಳಾದೆ. ನಿಜವಾಗ್ಲೂ ಪಾಪ ಎಷ್ಟೊಂದು ಬುದ್ಧಿ ಹೇಳ್ಕೊಡ್ತಿತ್ತು ಗೊತ್ತಾ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.